ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕೇಳ್ತಾ ಇದ್ರಿ, L I C golden jubilee ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಅಪ್ಡೇಟ್ ಬಂದಿದೆಯಾ ಅಂತ ಹೇಳಿ. ಈ ಒಂದು ವಿಡಿಯೋದಲ್ಲಿ L I C golden jubilee ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಮುಖವಾದಂಥ ಅಪ್ಡೇಟ್ ಬಂದಿದೆ, ಅದರ ಕುರಿತು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಯಾರೆಲ್ಲ ಶಾರ್ಟ್ ಲಿಸ್ಟನ್ನು ಆಗಿದ್ದೀರಿ ಅಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಜಿಮೇಲ್ ಮೂಲಕ ಮೆಸೇಜ್ ಬರ್ತಾ ಇದೆ. ಇಲ್ಲಿ ಲೈವ್ ಪ್ರೂಫ್ನಲ್ಲಿ ಕೂಡ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಒಬ್ಬ ವಿದ್ಯಾರ್ಥಿಗೆ, ಕರ್ನಾಟಕದ ವಿದ್ಯಾರ್ಥಿಗೆ ಒಂದು ಜಿಮೇಲ್ ಮೂಲಕ ಮೆಸೇಜನ್ನು ಕಳಿಸಿದ್ದಾರೆ. ಈ ರೀತಿ ಏನಾದರೂ ನಿಮಗೆ ಮೆಸೇಜ್ ಬಂದಿತ್ತಂದ್ರೆ ನೀವು ಶಾರ್ಟ್ ಲಿಸ್ಟ್ ಆಗಿದ್ದೀರಿ ಅಂತೇಳಿ ತಿಳ್ಕೊಳ್ಬೇಕಾಗುತ್ತಾ. ಪ್ರತಿಯೊಬ್ಬರು ಕೂಡ ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಹಾಗೆ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಕೆಲವು ದಿನಗಳ ಹಿಂದಷ್ಟೇ ಒಂದು L I C golden jubilee ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಶಾರ್ಟ್ ಲಿಸ್ಟ್ ಆದಂತಹ ವಿದ್ಯಾರ್ಥಿಗಳಿಗೆ ಜಿಮೇಲ್ ಮೂಲಕ ಮೇಲನ್ನು ಮಾಡ್ತಾ ಇದ್ದಾರೆ ಅಂತೇಳಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಅದರ ನಂತರವೂ ಕೂಡ ಅನೇಕ ಜನ ಅದರ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡ್ತಾ ಇದ್ರಿ, ನಮಗೆ ಯಾವುದೇ ರೀತಿಯಾದಂಥ ಮೇಲ್ ಬಂದಿಲ್ಲ ಅಂತೇಳಿ. ಇನ್ನು ಅವಾಗ ಪ್ರಾರಂಭ ಮಾಡಿದರು. ಈಗ ಫೈನಲ್ ಆಗಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಯಾರೆಲ್ಲ ಶಾರ್ಟ್ ಲಿಸ್ಟ್ ಆಗಿದ್ದಾರೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಜಿಮೇಲ್ ಐಡಿಗೆ ಮೇಲನ್ನು ಕಳಿಸಿದ್ದಾರೆ. ಪ್ರತಿಯೊಬ್ಬರು ಕೂಡ ಮೇಲನ್ನು ಚೆಕ್ ಮಾಡ್ಕೊರಿ. ನಿನ್ನೆ ಒಬ್ಬ ವಿದ್ಯಾರ್ಥಿ ನನಗೆ ಜಿಮೇಲ್ ಮೂಲಕ ತನ್ನ ತನಗೆ ಕಳಿಸಿರುವಂಥ, ಅಂದರೆ L I C golden jubilee foundation ವತಿಯಂತ್ರ ಅವನಿಗೆ ಜಿಮೇಲ್ ಮೂಲಕ ಕಳಿಸಿರುವಂಥ ಜಿಮೇಲನ್ನು ನನಗೆ ಸ್ಕ್ರೀನ್ಶಾಟ್ ಮೂಲಕ ವಾಟ್ಸಪ್ ಮೂಲಕ ಕಳಿಸಿಕೊಟ್ಟಿದ್ದಾನೆ. ಈ ರೀತಿ ಏನಾದರೂ ನಿಮಗೆ ಬಂದಿತ್ತಂದ್ರೆ ಇಲ್ಲಿ ತೋರಿಸ್ತೀನಿ ನೋಡಿರಿ. ಲೈವ್ ಪ್ರೂಫ್ನಲ್ಲಿ ನಾನು ಕೂಡ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ಬೋದು, ಆತ ನಿನ್ನೆ ಕಳಿಸಿದ್ದ ನನಗೆ. ಅದು ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆತನ ಜಿಮೇಲ್ I D ಬಂದಿದೆ. ಇಲ್ಲಿ ಕಾಣ್ತಾ ಇರ್ಬೋದು, ಅವನ ಹೆಸರು ಕೂಡ ಕಾಣ್ತಾ ಇರ್ಬೋದು ನಿಮಗೆ. ಇದು ಹಗರಿ ಬೊಮ್ಮನಹಳ್ಳಿ, ಬಳ್ಳಾರಿ ಡಿಸ್ಟಿಕ್ಕಲ್ಲಿ, ವಿಜಯನಗರ, ಸಾರಿ ಈಗ ವಿಜಯನಗರ ಡಿಸ್ಟಿಕ್ ಆಗಿದೆ ಅದು. ವಿಜಯನಗರ ಡಿಸ್ಟಿಕ್ ಹಗರಿ ಬೊಮ್ಮನಹಳ್ಳಿ ಕರ್ನಾಟಕದ ವಿದ್ಯಾರ್ಥಿಗೆ ಶಾರ್ಟ್ ಲಿಸ್ಟ್ ಆದಂಥ ವಿದ್ಯಾರ್ಥಿಗೆ ಬಂದಿರುವಂಥ ಮೆಸೇಜ್ ಆಗಿರುತ್ತೆ. ಪ್ರತಿಯೊಬ್ಬರು ಕೂಡ ನೋಡ್ತಾ ಇರ್ಬೋದು ಇಲ್ಲಿ. Dear students, L I C golden jubilee scholarship for students belonging to economically weaker section academic year two thousand twenty five twenty six ಅಂತೇಳಿ ಇಲ್ಲಿ ಪ್ರತಿಯೊಂದು ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಎಲ್ಲ ಹೇಳುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡ್ಬೋದು, ನಿಮ್ಮ ಅಪ್ಲಿಕೇಶನ್ ನಂಬರ್ಗಳನ್ನು ಕೊಟ್ಟಿರ್ತಾರೆ. ನಾನು ಆಲ್ರೆಡಿ ಅಪ್ಲಿಕೇಶನ್ ಹಾಕುವಾಗ ಹೇಳಿರ್ತೇನೆ ನಿಮ್ಗೆ, ನಿಮ್ಮ ಅಪ್ಲಿಕೇಶನ್ ನಂಬರ್ ಕಡ್ಡಾಯ ಬೇಕು, ಅದನ್ನು ಸ್ಕ್ರೀನ್ಶಾಟ್ ತೆಗೆದುಕೊಂಡು ಇಟ್ಕೋರಿ, ಅದನ್ನು ಪ್ರಿಂಟ್ಔಟ್ ಆದರೂ ತೆಗೆದುಕೊಡ್ರಿ ಅಂತೇಳಿ. ಯಾಕಂದರೆ ಇಲ್ಲಿ ಅಟ್ಯಾಚ್ ಮಾಡಿ ನೀವು ಕೊಡಬೇಕಾಗಿರುತ್ತೆ. ಇಲ್ಲಿ ನೋಡ್ಬೋದು, application number L I C golden jubilee foundation scholarship scheme two thousand twenty five has been short listed for consideration under the above scheme ಅಂತೇಳಿ. ಅಂದರೆ ನೀವು L I C golden jubilee ವಿದ್ಯಾರ್ಥಿ ವೇತನಕ್ಕೆ ಶಾರ್ಟ್ ಲಿಸ್ಟ್ ಆಗಿದ್ದೀರಿ. ಈ ಕೆಳಗಿನ ದಾಖಲೆಗಳನ್ನು ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ, ಕಾಣ್ತಾ ಇರ್ಬೋದು ನಿಮಗೆ ಇಲ್ಲಿ ಡೇಟ್ ಕೂಡ ಕೊಟ್ಟಿದ್ದಾರೆ. ಅಷ್ಟು ಡೇಟಿನ ಒಳಗಾಗಿ ನೀವು, ಒಂದು ನಿಮಿಷ, ಅಷ್ಟು ಡೇಟಿನ ಒಳಗಡೆ ನೀವು ಅವುಗಳನ್ನೆಲ್ಲ ಕಳಿಸ್ಕೊಡ್ಬೇಕಾಗತ್ತಾ ಅಂತ ಹೇಳಿದ್ದಾರೆ. ಇಲ್ಲಿ ಕಾಣ್ತಾ ಇರ್ಬೋದು, before twenty seven tenth two thousand twenty five ಅಂಥೇಳಿ. ಮತ್ತು ಅದರ ಮೇಲೆ ಎಲ್ಲವೂ ಕೂಡ ಅಟಿಸ್ಟೆಡ್ ಆಗಿರಬೇಕಾಗುತ್ತೆ, ಸೆಲ್ಫ್ ಅಟಿಸ್ಟೆಡ್ ಡಾಕ್ಯುಮೆಂಟ್ಸ್. ಅಂದರೆ ಅದರ ಮೇಲೆ ಎಲ್ಲ ಯಾವೆಲ್ಲ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡಿದ್ದೀರಿ, ಅಡ್ಮಿಷನ್ ಪ್ರೂಫ್ ಆಗಿರ್ಬೋದು, ಹಾಗೆ ಲಾಸ್ಟ್ ಇಯರ್ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಜೊತೆಗೆ Aadhaar card, bank passbook, application, application format ಅಂದರೆ ಕೇವಲ ರಿಜಿಸ್ಟ್ರೇಷನ್ ನಂಬರ್ ಮತ್ತು ಡಿವಿಷನು, ಟೆಲಿಫೋನ್ ನಂಬರ್ ಇರುತ್ತಲ್ಲ ಅದಷ್ಟೇ. ಅದನ್ನು ತೆಗೆದುಕೊಂಡು ಅದರ ಮೇಲೆಲ್ಲ ಸೆಲ್ಫ್ ಅಟಿಸ್ಟೆಡ್ ಮಾಡಿ ನೀವು ಹತ್ತಿರದ ನಿಮ್ಮ ಯಾವ ಡಿವಿಷನ್ ಬರುತ್ತಲ್ಲ ಅದರೊಳಗೆ ಡಿವಿಷನ್ ಕೊಟ್ಟಿರ್ತಾರೆ, ಆ ಡಿವಿಷನ್ಗೆ ಹೋಗಿ ನೀವು ಎಲ್ಲ ಡಾಕ್ಯುಮೆಂಟ್ಗಳನ್ನು ಕಡ್ಡಾಯವಾಗಿ ಕೊಡಲೇಬೇಕಾಗಿರುತ್ತೆ. ನಿಮಗೆ ಅಂತ ಡೇಟನ್ನು ಕೊಟ್ಟಿರ್ತಾರೆ. ಇಷ್ಟು ಡೇಟ್ ಒಳಗಡೆ ನೀವು ಹೋಗಿ ಎಲ್ಲ ಡಾಕ್ಯುಮೆಂಟ್ಗಳನ್ನು ಅಲ್ಲಿ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ನಂತರ ನೆಕ್ಸ್ಟ್ ಪ್ರೊಸೆಸ್ಗೆ ನಿಮ್ಮನ್ನ ಕನ್ಸಿಡರ್ ಮಾಡ್ತಾರೆ. ಒಂದು ವೇಳೆ ನೀವು ಕೊಡದೇ ಇದ್ದಲ್ಲಿ ನಿಮ್ಮ ಅಪ್ಲಿಕೇಶನನ್ನು ರಿಜೆಕ್ಟ್ ಮಾಡ್ತೀವಿ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಪ್ರತಿಯೊಂದು ಮಾಹಿತಿಯನ್ನು ಕೂಡ ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಪ್ರತಿಯೊಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ನಿಮಗೆ ಯಾರಿಗೆಲ್ಲ ಈ ರೀತಿಯಾದಂಥ ಮೆಸೇಜ್ ಬಂದಿದೆ, ಪ್ರತಿಯೊಬ್ಬರು ಕೂಡ ತಮ್ಮ ಜಿಮೇಲನ್ನು ಚೆಕ್ ಮಾಡ್ಕೊರಿ. ನಿಮಗೂ ಮೆಸೇಜ್ ಬಂದಿತ್ತಂದ್ರೆ ನಿಮಗೂ ಕೂಡ ಇಲ್ಲಿ ಡೇಟನ್ನು ಮೆನ್ಷನ್ ಮಾಡಿರ್ತಾರೆ, ಯಾವ ಡೇಟಿನ ಒಳಗಡೆ ನೀವು ಡಾಕ್ಯುಮೆಂಟ್ಗಳನ್ನು ಕೊಡಬೇಕಂತೇಳಿ. ನಿಮ್ಮದು ಯಾವ ಡಿವಿಷನ್ ಬರುತ್ತಲ್ಲ, ಅಪ್ಲಿಕೇಶನ್ ಹಾಕುವಾಗ ಅಪ್ಲಿಕೇಶನ್ ಫಾರ್ಮೆಟ್ ಏನು ರಿಜಿಸ್ಟ್ರೇಷನ್ ನಂಬರ್ದು ಸ್ಕ್ರೀನ್ಶಾಟ್ ತೆಗೆದುಕೊಂಡಿರ್ತೀರಿ, ಅದ್ರೊಳಗೆ ನಿಮ್ಮ ಡಿವಿಷನ್ ಹೆಸರನ್ನು ಕೊಟ್ಟಿರ್ತಾರೆ. ಆ ಡಿವಿಷನ್ಗೆ ಎಲ್ಲ ಡಾಕ್ಯುಮೆಂಟ್ಗಳನ್ನು ಹೋಗಿ ಸಬ್ಮಿಟ್ ಮಾಡಿದ್ರೆ ಒಂದೊಂದು ಡಿವಿಷನ್ ವತಿಯಂತ್ರ ನಿಮ್ಮ ಮನೆಗಳಿಗೆ ವಿಸಿಟ್ ಮಾಡ್ತಾರೆ. ಒಂದೊಂದು ಡಿವಿಷನಲ್ಲಿ ಮನೆಗಳಿಗೆ ವಿಸಿಟ್ ಮಾಡಲಾರ್ದ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಸ್ಕಾಲರ್ಶಿಪ್ ಅಮೌಂಟನ್ನು ಹಾಕ್ತಾರೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ನಿಮ್ಮ ಜಿಮೇಲನ್ನು ಚೆಕ್ ಮಾಡ್ಕೊರಿ. ಜೊತೆಗೆ ಯಾರಿಗೆಲ್ಲ ಈ ರೀತಿಯಾದಂಥ ಮೆಸೇಜ್ ಬಂದಿದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿರಿ. ಜೊತೆಗೆ ಈ ವಿಡಿಯೋಗೊಂದು ಲೈಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.